ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಹೂವಿನ ರಥೋತ್ಸವ ಎಂದೇ ವಿಶ್ವಪ್ರಸಿದ್ದಿ ಪಡೆದಿರುವ ಮಾಗೋಡು ಕಂಬದ ಶ್ರೀ ರಂಗನಾಥ ಸ್ವಾಮಿ ಮರುಪೂಜಾ ಉತ್ಸವಕ್ಕೆ ಹರಿದು ಬಂದ ಭಕ್ತಸಾಗರ. ಶಿರಾ ತಾಲೂಕಿನ ಪ್ರಸಿದ್ಧ ಮಾಗೋಡು ಶ್ರೀ ಕಂಬದ ರಂಗನಾಥ ಸ್ವಾಮಿ ಮರುಪೂಜಾ ಮಹೋತ್ಸವಕ್ಕೆ ಸಾವಿರಾರು ಭಕ್ತರು ಪಾಲ್ಗೊಂಡು ಉತ್ಸವದ ಮೆರುಗು ಹೆಚ್ಚಿಸಿದರು. ಶ್ರೀ ಕಂಬದ ರಂಗನಾಥ ಸ್ವಾಮಿಗೆ ಹರಕೆ ಮಾಡಿಕೊಂಡಿದ್ದ ಹಲವಾರು ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗೊಂಡ ಕಾರಣ ತಮ್ಮ ತಮ್ಮ ತೂಕದ ಹಾಗೂ ವಿಶೇಷವಾಗಿ ಮಕ್ಕಳ ಹರಕೆಯ ಹೂವನ್ನು ತುಲಾಭಾರ ಮಾಡುವ ಮೂಲಕ ಶ್ರೀ ಕಂಬದ ರಂಗನಾಥ ಸ್ವಾಮಿಗೆ ಭಕ್ತಿ ಸಮರ್ಪಿಸಿ ಧನ್ಯತಾ ಭಾವ ಅರ್ಪಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನ ಆಡಳಿತ ವರ್ಗ, ದಿನಿ ಸಂಸ್ಥಾಪಕ ದಿಲೀಪ್ ಕುಮಾರ್, ಯುವ ಮುಖಂಡ ಮಾಗೋಡ್ ಪ್ರತಾಪ್ ಹಾಗೂ ಪ್ರಮುಖರು, ಸಹಸ್ರಾರು ಭಕ್ತರು ಉಪಸ್ಥಿತರಿದ್ದರು.
ನಮ್ಮ ಮನಸ್ಸಿಗೆ ಸಮಾಧಾನ ಸರ್. ಅಂದರೆ ನಾವೊಂದು ದೇವರಿಗೆ ಕೈ ಮುಗಿಬೇಕು ಅಂದರೆ ಸಮಾಧಾನಕ್ಕೆ ಕೈ ಮುಗಿಯೋದು. ನಾವು ಅಂದ್ಕೊಂಡಿದ್ದೆಲ್ಲ ಆಗಿರೋದ್ರಿಂದ ನೆಮ್ಮದಿ ಸರ್. ಈ ಸ್ಥಳಕ್ಕೆ ಬರೋದಕ್ಕೆ ನೆಮ್ಮದಿ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ. ಇದು ನಮ್ಮ ಬಿಸ್ನೆಸ್ಗೂ ಯಶಸ್ವಿಗೂ ಇದೇ ದೇವ್ರ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಪ್ರೀತಿಯ ಮಾಗೋಡ್ ಪ್ರತಾಪ್ ಮಾತಾಡ್ತಾ ಇದ್ದೀನಿ. ಎಲ್ಲ ನಮ್ಮ ದೇವಸ್ಥಾನದ ಜಾತ್ರೆ ಮಹೋತ್ಸವ ಇವತ್ತು ಕೊನೆ ಹಂತದಲ್ಲಿದೆ. ಇವತ್ತು ಮರುಪೂಜೆ ಇದೆ. ಮರುಪೂಜೆ ಅಂದರೆ ವಿಶೇಷವಾಗಿ ಮಡಿ ತೇರಿರುತ್ತೆ. ಅಂದರೆ ಆ ರಂಗನಾಥ ಸ್ವಾಮಿಯ ಮೆರವಣಿಗೆ, ರಂಗನಾಥ ಸ್ವಾಮಿಯ ತೇರ್ ಮೇಲೆ ಕುಂಡ್ರಿಸಿ ಆ ಉವೇಲೆ ಕಮ್ಮ ಅಂದ್ರೆ ಅಲ್ಲಿವರೆಗೂ ತೇರ್ನ ಎಳ್ಕೊಂಡೋಗಿ ರಾತ್ರಿ ಇಡೀ ರಾತ್ರಿ ಭೂತಪ್ಪ ಮತ್ತು ಎಲ್ಲಮ್ಮ ದೇವಿಯ ಆರಾಧನೆ ಇರುತ್ತೆ, ಮೆರವಣಿಗೆ ಇರುತ್ತೆ, ದೇವ್ರನ್ನ ಕುಣಿಸೋದು ಇರುತ್ತೆ. ಇವತ್ತು ಕೊನೆಯ ದಿನ ಎಲ್ಲ ಸಹಕರಿಸಿದಂಥ ನಮ್ಮ ಶಿರಾ ತಾಲೂಕಿನ ಮತ್ತು ಅಕ್ಕಪಕ್ಕ ರಾಜ್ಯದ ಎಲ್ಲ ಜನಗಳಿಗೂ ನಮ್ಮ ದೇವಸ್ಥಾನಕ್ಕೆ ಬಂದು ರಂಗನಾಥ ಸ್ವಾಮಿ ಆಶೀರ್ವಾದ ಪಡೆದು ಎಲ್ಲರೂ ಸಹಕರಿಸಿದಂಥ ಎಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಪ್ರತಿ ವರ್ಷ ಬನ್ನಿ, ರಂಗನಾಥ ಸ್ವಾಮಿ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇರಲಿ, ಸಮೃದ್ಧಿಯಾಗಿ ನಿಮ್ಮ ಕಷ್ಟಗಳೆಲ್ಲ ಈಡೇರಲಿ ಅಂತ ಅಂದು ಈಗಲೂ ನೀವು ನೋಡ್ತಾ ಇದ್ದೀರಾ ತುಲಾಭಾರ ಅವತ್ತಿಂದ ಕಣ್ಣೆ ಜಾತ್ರೆ ಸ್ಟಾರ್ಟ್ ಆದಾಗಿಂದ ಪ್ರತಿದಿನ ಹೂವಿನ ತುಲಾಭಾರ ನಡೀತಾನೆ ಇದೆ. ಜನರು ರಂಗಪ್ಪ ನಿಮಗೆ ಆಶೀರ್ವಾದ ಮಾಡಿ ಏನೇ ನಿಮ್ಮ ಕಷ್ಟಗಳನ್ನ ಇರುತ್ತೆ ಆ ರಂಗನಾಥ ಸ್ವಾಮಿ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಸಲಿ ಅಂತ ಕೇಳ್ಕೊಂತ, ಒಳ್ಳೇದಾಗ್ಲಿ ಎಲ್ಲರಿಗೂ ಅಂತ ಕೇಳ್ಕೊಂತ, ಎಲ್ಲ ಸಹಕರಿಸಿದಂಥ ಎಲ್ಲ ಸಮಸ್ತ ಜನತೆಗೆ ನನ್ನ ದೇವಸ್ಥಾನದ ವತಿಯಿಂದ ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೀನಿ.
ನಾವು ಹುಷಾರಿಲ್ಲದಕ್ಕೆ ಹರಕೆ ಮಾಡ್ಕೊಂಡಿದ್ವಿ.
ತೂಕದ ಹೂವು ಕೊಡ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ವಾ? ಎಷ್ಟು ದಿನ ಆಯ್ತು ಹರಕೆ ಮಾಡ್ಕೊಂಡು?
ಅಲ್ಲ, ಒಂದು ವರ್ಷ ಆಯ್ತು.
ವರ್ಷ ಆಗಿದೆ. ಈಗ ನೀವು ಇದನ್ನ ಈಡೇರಿಸ್ತಾ ಇದ್ದೀರಾ?
ಹ್ಞೂ, ನಮ್ದು ಇದೇ ಊರೇ.
ಯಾವ ಊರು ನಿಮ್ದು? ಇದೇ ಊರು.
ಈಗ ಆ ಕಡೆಗೆ ಆಗೈತೆ ಹೋಗಲ್ಲ, ಆ ಕಡೆ.
ಒಳ್ಳೇದಾಗತ್ತೆ. ಅದ್ರೊಳಗಾಗಿ ಜಲ್ದಿ ಆಯಿತು, ತೇರಾಯಿತು, ತುಂಬ ಜನ ಬಂದು ಒಳ್ಳೇದಾಯಿತು. ಅವ್ರಿಗೆಲ್ಲ ಒಳ್ಳೇದಾಗಿದ್ದಕ್ಕೆ ಜನ ಬಂದು ಹೋಗ್ತಾ ಇದ್ದಾರೆ. ಅದ್ರೊಳಗಾಗಿ ಪ್ರತಿದಿನ ತುಂಬ ವಿಶೇಷವಾಗಿ ಪೂಜೆ ನಡೀತಾ ಇರ್ತದೆ. ಮತ್ತು ಭಕ್ತಾದಿಗಳು ಬಂದು ಜಲ್ದಿ ಸ್ನಾನ ಮುಗಿಸ್ಕೊಂಡು ತೇರು ಮುಗಿಸ್ಕೊಂಡು ಇವತ್ತು ಮರುಪೂಜೆ ಇದೆ. ಇವತ್ತು ವಿಶೇಷವಾಗಿದೆ. ಜನಗಳಿಗೂ ಒಳ್ಳೆಯ ಸಹಕಾರ ಮಾಡವ್ರೆ. ಊಟ ತಿಂಡಿದೆಲ್ಲ ವ್ಯವಸ್ಥೆ ಮಾಡವ್ರೆ. ಸಂಜೆ ಉತ್ಸವ ಇದೆ ಸರ್.
ಯಾವ ರೀತಿ ಉತ್ಸವ ಇರುತ್ತೆ?
ಎಲ್ಲ ಮರ ದೇವ್ರುಗಳು ಉತ್ಸವ ಮಾಡ್ತೈತೆ ಸರ್. ಮಕ್ಕಳು ಫಲ ಎಲ್ಲ ಐತೆ ಸರ್. ಅದು ಮಕ್ಕಳಿಲ್ದವ್ರಿಗೆ ಅದು ಮಕ್ಕಳ ಫಲ ಎಲ್ಲ ಇರ್ತೈತೆ ಸರ್. ಅದು ಸ್ನಾನ ಮಾಡ್ಕೊಂಡು ಜಗತಿ ಬೋನಸಲ್ಲಿ ನೀರು ಹಾಕೊಂಡು ಮಲಿಕೊಂಡು.
ಈ ಉತ್ಸವ ರಾತ್ರಿ ಪೂರ್ತಿ ಇರುತ್ತಾ ಏನು?
ಹಾಂ, ರಾತ್ರಿ ಪೂರ್ತಿ ಇತ್ತು ಸರ್.
ಇವತ್ತೇ ಕೊನೆ ಲಾಸ್ಟ್ ಕಾರ್ಯಕ್ರಮನ?
ಹಾಂ, ಇವತ್ತೇ ಕೊನೆ ದಿವಸ. ಹೌದು ಸರ್.
ಈಗ ಹೋದ ಶನಿವಾರ ಜಲ್ದಿ ಆಗೈತೆ ಅಂದರೆ ಗಂಗಾ ಸ್ನಾನ ಕಂಬದ ರಂಗನಾಥ ಸ್ವಾಮಿದು. ಆಮೇಲೆ ಸೋಮವಾರ ಆಗಿದೆ. ಇವತ್ತು ಲಾಸ್ಟು ಶನಿವಾರ ಇರೋದ್ರಿಂದನ ಅದನ್ನು ಇದು ಇವತ್ತು ಲಾಸ್ಟ್ ಪೂಜೆ ಇರೋದ್ರಿಂದ ಅದು ಮರುಪೂಜೆ ಅಂತ ಹೇಳ್ತಾ ಇದ್ದಾರೆ. ಮರುಪೂಜೆ ಅಂತ ಮರುಪೂಜೆ. ಈ ಎಲ್ಲ ಒಂದು 9 ದಿವಸ ಜಾತ್ರೆ ನಡೀತಿದೆ. ಜಾತ್ರೆಯಿಂದ ಲಾಸ್ಟ್ಗೆ ಆಗದೆ ಇವತ್ತು ಶನಿವಾರ ಲಾಸ್ಟ್, ಅದನ್ನೇ ಮರುಪೂಜೆ ಅಂತ ಹೇಳ್ತಾ ಇದ್ದೀವಿ ಸರ್.
ಈಗ ಈ ದಿನನೂ ಬಹಳಷ್ಟು ಜನ ಇದಾರಲ್ಲ, ಇವತ್ತೇನು ವಿಶೇಷತೆ ಬೇರೆ ಇನ್ನೇನಾದ್ರೂ ಇದೆಯಾ ದೇವ್ರ ಪೂಜೆ?
ಹಾಂ, ಇವತ್ತು ಪೂಜೆ ರಾತ್ರಿ 9 ಗಂಟೆಗೆ ದೇವರಿಗೆ ತಳಿಗೆ ಪೂಜೆ ಇದೆ. ಅಂದರೆ ಪ್ರತಿ ಶನಿವಾರ ರಾತ್ರಿ 9 ಗಂಟೆಗೆ ದೇವಸ್ಥಾನದಲ್ಲಿ ತಳಿಗೆ ಪೂಜೆ ನಡೆಯುತ್ತದೆ. ವಿಶೇಷ ಪೂಜೆ ಅಂದರೆ ಅಷ್ಟೇ, ಬೇರೆ ಏನಿಲ್ಲ. ಆಮೇಲೆ ಸಾಯಂಕಾಲನ ರಾತ್ರಿ ಇವತ್ತು ಕಂಬದ ರಂಗನಾಥ ಸ್ವಾಮಿ ಮೆರವಣಿಗೆ ತೇರಿನಲ್ಲಿ, ಚಿಕ್ಕ ತೇರಿನಲ್ಲಿ ಇವತ್ತು ಮೆರವಣಿಗೆ ಮಾಡ್ತಾರೆ. ಸೊ ಬೆಳಕರಿಯವರೆಗೂ, ಬೆಳಗಿನ ಜಾವ ಬೆಳಕರಿಯವರೆಗೂ ಇವತ್ತು ರಾತ್ರಿ ಪೂರ್ತಿನ ಮೆರವಣಿಗೆ ಇರುತ್ತೆ ಸಹ.
ಇವತ್ತು ರಾತ್ರಿ ಪೂರ್ತಿ ಮೆರವಣಿಗೆ ಇರುತ್ತಾ?
ಅದನ್ನೇ ಮರುಪೂಜೆ ಅಂತ ಹೇಳ್ತಾರೆ.
ಇನ್ನು ಎಷ್ಟು ದಿವಸ ಇರುತ್ತೆ ಇದೆಲ್ಲ ಉತ್ಸವ? ಇನ್ನು ಎಷ್ಟು ದಿನ ಇರುತ್ತೆ ಈ ಉತ್ಸವ?
ಇನ್ನು ಇವತ್ತು ಲಾಸ್ಟು, ಇನ್ನೆಂದೂ ಇರಲ್ಲ. ನಾಳೆ ಬೆಳಗ್ಗೆ ಎಲ್ಲ ಖಾಲಿ ಆಗುತ್ತೆ. ಇದು ಲಾಸ್ಟ್ ಶನಿವಾರ, ಆದ್ದರಿಂದ ನಾಳೆ ಜಾತ್ರೆ ಕ್ಲೋಸ್ ಆಗುತ್ತೆ.
ಒಂದು ಹರಕೆ ತೀರ್ಸಿದ್ರಿ, ಏನ್ ಕೋರ್ಕೊಂಡಿದ್ರಿ ಸರ್ ದೇವ್ರ ಹತ್ರ?
ಇಲ್ಲ, ನನ್ನ ಮಗಂದು ಆರೋಗ್ಯದ ಬಗ್ಗೆ ಕೋರ್ಕೊಂಡಿದ್ವಿ. ನನ್ನ ಮಗ ತುಂಬ ಚೆನ್ನಾಗಾದ. ಇದು ನನ್ನ ಮಗ ಹುಟ್ಟಾಗ್ಲಿಂದಲೂ ಹಾಕಿಸ್ತಾ ಇದ್ದೀವಿ, ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಹರಕೆ ಪ್ರತಿ ವರ್ಷನೂ ಹಾಕಿಸ್ತಾ ಇದ್ವಿ, ತುಂಬ ಖುಷಿ ಆಗುತ್ತೆ.
ಪ್ರತಿ ವರ್ಷ ಹಾಕ್ಸ್ತಿದ್ದೀರಾ ಸರ್?
ಯಾಕೆಂದರೆ ನನ್ನ ಮಗ ತುಂಬ ಆರೋಗ್ಯವಾಗಿದ್ದಾನೆ. ಈ ದೇವಸ್ಥಾನಕ್ಕೆ ಪ್ರತಿ ವರ್ಷನೂ ಹೂನಾರ ಹಾಕಿಸ್ತಾ ಇದ್ದೀವಿ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.